ಎಷ್ಟು ಜನಕ್ಕೆ ಅಕ್ರಮ ಸಕ್ರಮ ಭೂಮಿಯನ್ನು ಕೊಟ್ಟಿದ್ದೇವೆ, ಎಷ್ಟು ಜನಕ್ಕೆ ತೊಂಬತ್ನಾಲ್ಕು ತೊಂಬತ್ನಾಲ್ಕು ಸಿ ಅರ್ಜಿಯನ್ನು ಭರ್ತಿ ಮಾಡಿಕೊಟ್ಟದ್ದು ಸಹ ನಾವು. ಭೂಮಸೂದೆ ಕಾಯ್ದೆಯಲ್ಲಿ ಎಷ್ಟು ಜನಕ್ಕೆ ಭೂಮಿ ಸಿಕ್ಕಿದೆ. ಆದರೆ ಇತ್ತೀಚಿನ ಮಕ್ಕಳಿಗೆ ಆ ಗೊತ್ತಿಲ್ಲ, ಭೂಮಸೂದೆ ಕಾಯ್ದೆಯಲ್ಲಿ ಭೂಮಿ ಸಿಕ್ಕಿದ್ದು ಗೊತ್ತಿಲ್ಲ, ಕುಟುಂಬಕ್ಕೆ ಅಕ್ರಮ ಸಕ್ರಮದಲ್ಲಿ ಭೂಮಿ ಸಿಕ್ಕಿದ್ದು ಗೊತ್ತಿಲ್ಲ, ತೊಂಬತ್ನಾಲ್ಕು ಸಿ ತೊಂಬತ್ನಾಲ್ಕು ಸಿ ಸಿಯಲ್ಲಿ ಕೊಟ್ಟು ಸಿಕ್ಕಿದ್ದು ಗೊತ್ತಿಲ್ಲ.
ಧಿಕ್ಕಾರ. ಬೋಲೋ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಬೆಳವಣಿಗೆ ಬಗ್ಗೆ ಸುಳ್ಳು ಹೇಳಿ ಅಪಪ್ರಚಾರ ಮಾಡುವ ಪಕ್ಷಕ್ಕೆ. ಇಡೀ ಪ್ರಪಂಚದಲ್ಲಿ ಯಾವುದೇ ಒಂದು ಸರ್ಕಾರ ಜನಪರ ಆಡಳಿತ ಏನಾದರೂ ಕೊಟ್ಟಿದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಅಂತ ನನಗೆ ನೀವು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಜಿಲ್ಲೆಯ ಸುಮಾರು ನೂರ ಐವತ್ನಾಲ್ಕು ಪಂಚಾಯತ್ಗಳಲ್ಲಿ ನೂರಕ್ಕೂ ಹತ್ತು ನೂರ ಹತ್ತು ಪಂಚಾಯತ್ಗಳಲ್ಲಿ ಈಗಾಗಲೇ ಈ ಪ್ರತಿಭಟನೆ ಆಗಿದೆ. ಅದರ ಜೊತೆ ಇವತ್ತು ನಾವು ಇಲ್ಲಿ ಬ್ರಹ್ಮಾವರದಲ್ಲಿ ಕೂಡ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇವೆ.
ಬಹುಶಃ ಇವತ್ತು ಕೆಲವು ದರಿದ್ರ ಅಧಿಕಾರಿಗಳ ಲಂಚಗುಳಿತನದಿಂದ ಅಥವಾ ಬೇರೆ ಬೇರೆ ತರದ ಸ್ವಜನ ಪಕ್ಷಪಾತದಿಂದ ಇವತ್ತು ಜನರ ಕೆಲಸ ಆಗದೆ ಜನರು ಒದ್ದಾಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇಲ್ಲಿ ದುರಾದೃಷ್ಟದಿಂದ ಬಿಜೆಪಿ ಅಧಿಕಾರಕ್ಕೆ ಬಂದರೂ ಸಹ ಬಿಜೆಪಿ ಶಾಸಕರು ಅವರು ಮಾಡಬೇಕಾದಂತ ಕೆಲಸವನ್ನ ಮಾಡದೆ ಈ ವ್ಯವಸ್ಥೆ ಇನ್ನಷ್ಟು ಹಾಳಾಗುವಂತಹ ಮಟ್ಟದಲ್ಲಿ ಇವತ್ತು ನಡೀತಾ ಇದೆ.
ಐದು ಏನು ಶಾಸಕರಿದ್ದಾರೆ, ಅವರು ಮಾಡಬೇಕಾದ ಕೆಲಸ ಇಷ್ಟೇ. ಅವರು ಅಧಿಕಾರಕ್ಕೆ ಬಂದ ಮೇಲೆ ಅವರು ಕೇವಲ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ, ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ನಾನು ನಿಮಗೆ ಕಿವಿ ಮಾತು ಹೇಳ್ತಾ ಇದ್ದೇನೆ, ನೀವು ಇದನ್ನೆಲ್ಲ ಬಿಟ್ಟು ನೀವು ಅಭಿವೃದ್ಧಿ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಇದ್ದೇನೆ.
ಕೆಪಿಸಿಸಿಯ.
ಬಹುಶಃ ವರದಿಯನ್ನು ಮಾತ್ರ ಕೇಳಿದ್ದಾರೆ. ಅದರಲ್ಲಿ ಪ್ರತ್ಯೇಕವಾಗಿ ಯಾರಾದ್ರೂ ಯಾರಾದ್ರೂ ಇನ್ಕಮ್ ಟ್ಯಾಕ್ಸ್ ಪಾವತಿ ಮಾಡ್ತಾ ಮಾಡ್ತಾ ಇದ್ದವರು ಪಿಂಚಣಿ ಪಡೀತಾ ಇದ್ರೆ, ಅಥವಾ ಈ ರೀತಿ ಶ್ರೀಮಂತ ವರ್ಗದವರು ಯಾರಾದ್ರೂ ಪಿಂಚಣಿ ಪಡೀತಾ ಇದ್ರೆ ಅವರ ವರದಿಯನ್ನು ಕೊಡಿ ಅಂತ ಹೇಳಿದ್ದಾರೆ ವಿನಃ ಯಾವುದೇ ಪಿಂಚಣಿಯನ್ನು ಈವರೆಗೆ ಕ್ಯಾನ್ಸಲ್ ಮಾಡಲಿಲ್ಲ.
ಚುನಾವಣೆ ಹತ್ರ ಬರ್ತದೆ ಅಂತ ಹೇಳಿದ್ರೆ ಜನರನ್ನ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಭಾರತೀಯ ಜನತಾ ಪಕ್ಷದವರು ಮಾಡ್ತಾರೆ. ಬಹುಶಃ ನಾವಿವತ್ತು ಜಾಗೃತರಾಗಬೇಕು. ನಾನು ಹೇಳುವಂಥದ್ದು, ಇವತ್ತು ಕಾಂಗ್ರೆಸ್ಸಿನ ಎಲ್ಲ ಯೋಜನೆಗಳು, ಆ ಕಾಂಗ್ರೆಸ್ಸಿನ ಏನು ಗ್ಯಾರಂಟಿಗಳಿರ್ಬಹುದು ಮತ್ತು ಜನರಿಗೆ ಕೊಡ್ತಕ್ಕಂಥ ಎಲ್ಲ ಸವಲತ್ತುಗಳು ಇವತ್ತು ದೀಪಸ್ತಂಭಗಳಾಗಬೇಕು.
ಬಿಜೆಪಿಯವರು ಸುಳ್ಳನ್ನ ಪಂಚಾಯತಿನ ಬಾಗಿಲಿಗೆ ಬಂದು ಭಾಷಣ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಹೋಗಿ ನಾವು ಆ ಸುಳ್ಳಿನ ವಿರುದ್ಧವಾಗಿ ಸತ್ಯಮೇವ ಜಯತೆಯ ವಾಕ್ಯದೊಂದಿಗೆ ನಾವು ಹೊರಟಿದ್ದೇವೆ. ಈ ಜಿಲ್ಲೆಯ ಒಬ್ಬ ಶಾಸಕ ಒಂದು ಜೂಜಿಗೆ ಅದನ್ನು ನನಗೆ ಪರ್ಮಿಷನ್ ಕೇಳ್ತಾನಂತ ಹೇಳಿದ್ರೆ ಅವನ ಬದ್ಧತೆ ಮತ್ತು ನೈತಿಕತೆ ಎಷ್ಟೊತ್ತೆ ಇರ್ಬೋದು ನಾವು ಗಮನಿಸಬೇಕು. ಖಂಡಿತವಾಗಿಯೂ ಸತ್ಯ ಒಂದಲ್ಲ ಒಂದು ದಿನ ಗೆದ್ದೇ ಗೆಲ್ಲುತ್ತದೆ. ನಾವು ನಮ್ಮ ಉಡುಪಿ ವಿಧಾನ ಕ್ಷೇತ್ರದಲ್ಲಿ ಮತ್ತೆ ಉಡುಪಿ ಜಿಲ್ಲೆಯಲ್ಲಿ ಐದು ಐದು ಶಾಸಕರ ಸೀಟನ್ನು ನಾವು ಹಿಡಿತೇವೆ ಅಂತ ಹೇಳಿ.